ಗೈಸ್, ನೀವು ಅನ್ಕೊಂಡಿದ್ದೀರಾ ಇಲ್ಲೇನಾದ್ರೂ ಮಿಸ್ ಆದ್ರೆ ಇವ್ನು ಕೊಚ್ಕೊಂಡು ಹೋಗ್ಬಿಡ್ತಾನೆ ಅಂತ, ಬಟ್ ನಿಜವಾಗ್ಲೂ ಮಿಸ್ ಆದ್ರೆ ಕೊಚ್ಕೊಂಡು ಹೋಗೋದೆ, ಬೇರೆ ಆಪ್ಷನ್ನೇ ಇಲ್ಲ. ಗೈಸ್, ಇವತ್ತು ನಾನು ನಿಮಗೆ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ ನಮ್ಮೂರಲ್ಲಿ ನನಗೆ ತುಂಬ ಇಷ್ಟ ಇರೋ ಒಂದು ಪ್ಲೇಸ್ನ. ನಿಮಗೆ ಇಷ್ಟ ಆಗುತ್ತೋ ಬಿಡುತ್ತೋ, ಬಟ್ ನನಗೆ ಇಷ್ಟ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಮುಂದೆ. ಸುಮಾರು ದಿವಸದಿಂದ ವ್ಲಾಗ್ಸ್ ಮಾಡಿರಲಿಲ್ಲ, ಬಟ್ ಈಗ ಒಂದು ಮೂರ್ನಾಲ್ಕು ದಿವಸದಿಂದ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇವತ್ತು ಒಬ್ಬನೇ ಬೇರೆ ಬಂದಿದ್ದೀನಿ, ಯಾರೂ ಇಲ್ಲ. ಒಬ್ಬನೇ ಬರ್ಬೋದು, ಬಟ್ ಫೋಟೋ ವೀಡಿಯೋ ಎಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದರೂ ಟ್ರೈ ಮಾಡ್ತೀನಿ ನೋಡೋದ. ಗೈಸ್, ಇವತ್ತು ನಾನು ನಿಮಗೆ ತೋರ್ಸೋಕೆ ಬಂದಿದ್ದೀನಿ ಶಿಂಷಾ ನದಿನ. ಈ ನೀರು ಒಂದು ನೂರಾರು ಊರು ಸುತ್ತಾಡ್ಕೊಂಡು ಸೀದಾ ಮಾರ್ಕೋನಹಳ್ಳಿ ಡ್ಯಾಮ್ಗೆ ಹೋಗುತ್ತೆ. ಮಾರ್ಕೋನಹಳ್ಳಿ ಡ್ಯಾಮ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ನಿ, ಬಟ್ ನಮ್ಮೂರಲ್ಲಿ ಹರಿದ್ಬಿಟ್ಟು ಅಲ್ಲಿ ಹೋಗೋದು ಆ ನೀರು. ಸೊ ಫಸ್ಟ್ ನಮ್ಮೂರಲ್ಲಿರೋದನ್ನ ಮಾಡೋಣ ಅಂತ ನಾನು ಬಂದಿದ್ದೀನಿ. ಚೆಕ್ ಡ್ಯಾಮ್ ಇದೆ, ಆ ಚೆಕ್ ಡ್ಯಾಮ್ ತುಂಬಿ ನೀರೆಲ್ಲ ಹರಿದು ಹೋಗ್ತಾ ಇದೆ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಈಗ, ಬನ್ನಿ. ಗೈಸ್, ನೋಡ್ತಾ ಇರ್ಬೋದು ನೀರೆಲ್ಲ ಆ ಚೆಕ್ ಡ್ಯಾಮ್ ತುಂಬಿ ಸುತ್ತ ಹರಿದು ಹೋಗ್ತಾ ಇದೆ. ಆ ಕಡೆ ಹೋಗೋದ ಬನ್ನಿ, ಅಲ್ಲಿ ದಾರಿ ಇದೆ, ಬಟ್ ನಾವು ಅಡ್ವೆಂಚರಾಗಿ ಹೋಗ್ಬೇಕು. ಸೊ ಇಲಾಸೆ ಇಳಿತಾ ಇದ್ದೀನಿ. ನಮ್ಮೂರವ್ರು ಯಾರು ವೀಡಿಯೋ ನೋಡೋರು ಇವನೇನು ತೀರಾ ಓವರಾಗಿ ಆಡ್ತಾನೆ ಅಂತ ಅನ್ಕೋತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಮಾಡಬೇಕು ಅಂತಂದರೆ ಕಷ್ಟಪಡಲೇಬೇಕು. ಸೊ ಇಳಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಗೈಸ್, ಹರಿತಾ ಐತೆ ಫುಲ್ ತುಂಬಿ. ಇನ್ನೂ ತುಂಬ ಹರಿಯುತ್ತೆ. ನಾನು ಒಂದ್ಸಲ ಚಿಕ್ಕ ಹುಡುಗ ಇದ್ದಾಗ ಫುಲ್ಲು ಈಚಲು ಮರದ ಅರ್ದ್ರ ತನಕ ಹರಿದಿತ್ತು. ವೀಡಿಯೋಸ್ ಎಲ್ಲ ಇತ್ತು, ಬಟ್ ಡಿಲೀಟ್ ಆಗ್ಬಿಟ್ಟೈತೆ ಈಗ ಕೊರೋನಾ ಟೈಮಲ್ಲೆಲ್ಲ ಹರಿದಿದ್ದು. ಗೈಸ್, ಈಗ ಅದ್ರ ಮ್ಯಾಗ ಹೋಗೋಣ ಅಂತ ಅನ್ಕೊಂಡಿದ್ನಿ. ಚಪ್ಪಲಿ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ, ಜಾರಬಾರ್ದು ಅಲ್ಲೆಲ್ಲ ಅಂತ. ಸೊ ಬನ್ನಿ ಹೋಗೋದ ಈ ಕಡೆ ಹಸಿ. ಗೈಸ್, ಸುತ್ತ ಯಾರೂ ಇಲ್ಲ, ಒಬ್ಬನೇ ಇದ್ದೀನಿ. ನೀರು ಹರಿತೈತೆ, ಕೊಚ್ಕೊಂಡೋದ್ರು ಏನು ಮಾಡೋಕ್ಕಾಗಲ್ಲ, ಆ ರೇಂಜಲ್ಲಿ ಪರಿಸ್ಥಿತಿಲಿ ಇದ್ದೀನಿ. ಆದಷ್ಟು ಹುಷಾರಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು. ಗೈಸ್, ನೀವು ಅನ್ಕೊಂಡಿದ್ದೀರಾ ಇಲ್ಲೇನಾದ್ರೂ ಮಿಸ್ ಆದ್ರೆ ಇವ್ನು ಕೊಚ್ಕೊಂಡು ಹೋಗ್ಬಿಡ್ತಾನೆ ಅಂತ, ಬಟ್ ನಿಜವಾಗ್ಲೂ ಮಿಸ್ ಆದ್ರೆ ಕೊಚ್ಕೊಂಡು ಹೋಗೋದೆ, ಬೇರೆ ಆಪ್ಷನ್ನೇ ಇಲ್ಲ. ಗೈಸ್, ಮುಂದೆ ಮುಂದೆ ನಡೀತಾ ನಡೀತಾ ಜರಿ ನೋಡಿ ಯಾವ ತರ ಹರಿಯುತ್ತೆ ಅದ್ರ ಮೇಲೆ, ಹಣೆ ಮೇಲೆ.
ನಡ್ಕೊಂಡು ಹೋಗ್ಬೇಕಾದ್ರೆ ನೋಡಿ ಜರಿ ಎಲ್ಲ ಎಷ್ಟು ಹೈಟಲ್ಲಿ ಹರಿತೈತೆ ನೀರು. ಆದ್ರೂ ಬಂದಿದ್ದೀನಿ, ಯಾರಾದ್ರೂ ನೋಡಿದ್ರೆ ಉಗಿಸ್ಕೊತೀನಿ ಪಕ್ಕ. ಫೈನಲಿ ಅಲ್ಲಿಂದ ಬಂದೆ ಕೆಳಗಡಿಕೆ, ಯಾರು ನೋಡಿದ್ರೆ ಉಗ್ತಾರೆ ಅಂತ. ಈಗ ಫ್ರಂಟಿಗೆ ಹೋಗೋದ ಬನ್ನಿ. ಏನ್ ಮಳೆ ಒಳಗೆಲ್ಲ ನುಗ್ಸ್ಕೊಂಡು ಹೋಗ್ತಾನೆ ಅಂತ ಅನ್ಕೋಬೇಡಿ, ವ್ಯೂ ನೋಡಿ ಯಾವ ಥರ ಇರುತ್ತೆ ತೋರಿಸ್ತೀನಿ. ಮಳೆ ಒಳಗಿಂದಲೇ ಬರಬೇಕು. ಯಾವ್ದಾದ್ರು ಸಾಂಗ್ ಹಾಕೊಂಡು ಇಲ್ಲೆಲ್ಲ ಹೋಗ್ತಾ ಇದ್ರೆ ಮಸ್ತಾಗಿರುತ್ತೆ ಹಂಗೆ. ಹೆಂಗೈತೆ ಗಾಯ್ಸ್ ಫ್ರಂಟಿಂದ? ಇನ್ನೂ ಹರಿಯುತ್ತೆ ಮಳೆ. ಈಗ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನೀರೆಲ್ಲ ಕಡಿಮೆ ಆಗೈತೆ. ಆ ಕಡೆಯಿಂದ ಬಂದು ಪೀಸಾಗೆ ಈ ಮರದಡೆ ಶಿಸ್ತಾಗಿ ಮಲ್ಕೊಂಡು ಈ ಥರ ಒಂದು ಸಾಂಗ್ ಹಾಕೊಂಡು ನೋಡ್ತಾ ಇದ್ರೆ ಹೆಂಗಿರುತ್ತೆ ಗಾಯ್ಸ್ ಅಲ್ವಾ? ಗಾಯ್ಸ್ ಇದು ಇದೇ ಥರ ಎಲ್ಲ ಊರಲ್ಲೂ ಹರ್ಕೊಂಡು ಒಂದು ನೂರಾರು ಊರು ಹರಿದು ಸೀದಾ ಮಾರ್ಕೋನಹಳ್ಳಿ ಡ್ಯಾಮ್ಗೆ ಹೋಗುತ್ತೆ, ಅಲ್ಲಿ ತುಂಬಿ ಹರಿಯುತ್ತೆ. ಇಲ್ಲೆಲ್ಲ ಮರಳು ತುಂಬಿ ಸೀದಾ ಗುಂಡಿಗಳು ಬೇಜಾನ್ ಮಾಡ್ಬಿಟ್ಟವ್ರೆ. ಅಲ್ಲಲ್ಲೇ ಸುಳಿಗಳೆಲ್ಲ ಇರ್ತವೆ, ಸೊ ಇಳಿಯಲ್ಲ, ಇಲ್ಲೆಲ್ಲ ಇಳಿಬಾರ್ದು, ತುಂಬ ಅಪಾಯ ಇರುತ್ತೆ ಇಲ್ಲೆಲ್ಲ. ಗೈಸ್ ನನ್ನಿದೇನು ಅಂತಂದರೆ ಫಸ್ಟು ನಮ್ಮೂರಲ್ಲಿ ಇರೋದನ್ನ ನಾನು ಬೇರೆ ಬೇರೆಯವ್ರಿಗೆಲ್ಲ ತೋರಿಸ್ಬೇಕು. ನಮ್ಮೂರಲ್ಲಿ ಯಾವ್ಯಾವ ಪ್ಲೇಸ್ ಎಷ್ಟೆಷ್ಟು ಚೆನ್ನಾಗಿದೆ ಅಂತ ನಾನು ಬೇರೆಯವ್ರಿಗೆ ತೋರಿಸಿದ್ರೆ ಆಮೇಲೆ ಬೇರೆ ಕಡೆ ವೀಡಿಯೋ ಮಾಡೋಕೆ ಹೋಗಿ ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ಗೈಸ್ ಈಗ ಹಿಂಗೆ ಹರಿತೈತೆ, ಬಟ್ ಬೇಸಿಗೆಲಿ ನಾನೊಂದು ಹಳೆ ವೀಡಿಯೋ ಹಾಕಿದ್ನಲ್ಲ, ಅದರಲ್ಲೇ ಆ ಥರ ಇರುತ್ತೆ. ಮಳೆಗಾಲದಲ್ಲಿ ಈ ಥರ ತುಂಬ ಹರಿಯುತ್ತೆ. ನಾನು ಚಿಕ್ಕ ಹುಡುಗನಲ್ಲಿದ್ದಾಗ ಇದನ್ನ ಕಟ್ಟಿದ್ರು, ಇವಾಗ ಈ ಥರ ಹರಿತೈತೆ. ನನಗಂತೂ ತುಂಬ ನಮ್ಮೂರಲ್ಲೇ ಇಷ್ಟ ಆಗೋಂಥ ಪ್ಲೇಸ್ ಇದು. ಬೇರೆ ಕಡೆಯಿಂದ ಹತ್ಬಿಟ್ಟು ಹಬ್ಬ ಬಂದೆ. ನಮ್ಮ ಅಪ್ಪಾಜಿ ಬೇರೆ ಬಂದಿತ್ತು, ಬೈತಾಯಿತ್ತು ಯಾಕೆ ಇಳ್ದಿದೆ ಹಂಗೆ ಹಿಂಗೆ ಅಂತ. ನಾನಿಲ್ಲ ಇಳ್ದಿಲ್ಲ ಅಂತ ಹೇಳ್ದೆ. ವೀಡಿಯೋ ಗಿಡ ನೋಡಿದ್ರೆ. ಸೊ ಗೈಸ್ ನನ್ನ ಇಂಟೆನ್ಷನ್ ಏನು ಅಂತ ನಾನು ಫಸ್ಟ್ನೇ ವೀಡಿಯೋದಲ್ಲಿ ಹೇಳಿದೆ, ನಮ್ಮೂರಿನ ನಮ್ಮೂರಲ್ಲಿರೋ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸ್ಬೇಕು, ನಮ್ಮೂರಲ್ಲಿರೋ ಸಂಸ್ಕೃತಿ ಆಚಾರ ವಿಚಾರ ಎಲ್ಲರಿಗೂ ಹಂಚ್ಬೇಕು ಅನ್ನೋದೇ ನನ್ನ ಮೇನ್ ಇಂಟೆನ್ಷನ್ನು. ಹಂಚ್ತಾ ಇದ್ದೀನಿ ಅಂತ ನನಗೆ ಅನಿಸೈತೆ, ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ.
ಇಷ್ಟು ಈ ವಿಡಿಯೋಲಿ ಇರುತ್ತೆ ಗೈಸ್. ಆದಷ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ನೆಕ್ಸ್ಟು ಯಾವ ವೀಡಿಯೋ ಮಾಡೋಣ ಅಂತ ಹೇಳಿ ಕಮೆಂಟ್ಸಲ್ಲಿ.